Chikkamagaluru ಜಿಲ್ಲೆಯ ಹಲವೆಡೆ ಮುಂದುವರೆದ ಮಳೆಯ ಆರ್ಭಟ. chikkamagaluru ನಗರ ಸೇರಿ ಕಡೂರಿನ ಹಲವು ಭಾಗಗಳಲ್ಲಿ ಮಳೆ. ನಿರಂತರ ಮಳೆಗೆ ಗಣಪತಿ ದೇಗುಲದ ಮುಂಭಾಗದ ಬಾವಿ ಕುಸಿತ ಆಗ್ಬಿಟ್ಟಿದೆ. kadur ತಾಲೂಕಿನ ಗಣಪತಿಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ತೇವಾಂಶ ಹೆಚ್ಚಾದ ಹಿನ್ನೆಲೆ ಬಾವಿಯೊಳಗೆ ಕಟ್ಟಿದ್ದ ಕಲ್ಲುಗಳ ಕುಸಿತ. ಕಳೆದ 4ರಿಂದ 5 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ ರಾತ್ರಿ ಕಳೆದು ಬೆಳಗಾಗೋದ್ರ ಒಳಗೆ ಪುರಾತನ ಬಾವಿ ಮಾಯ ಆಗ್ಬಿಟ್ಟಿದೆ. ಬಾವಿ ಇತ್ತು ಎಂಬ ಚಿಕ್ಕ ಸುಳಿವೂ ಇಲ್ಲದಂತೆ ಸಂಪೂರ್ಣ ಕುಸಿತ ಆಗಿದೆ. ಬಾವಿ ಚಿಕ್ಕ ಅವಶೇಷವೂ ಇಲ್ಲದಂತೆ ಕುಸಿದಿರುವಂತಹ ಪುರಾತನ ಬಾವಿ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲೊಂದು ಬಾವಿ ಇತ್ತ ಅಂತ ಜನ ನಿಂತ್ಕೊಂಡು ನೋಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಈಗ. ಅಷ್ಟ್ರ ಮಟ್ಟಿಗೆ chikkamagaluru ಭಾಗದಲ್ಲಿ ಮಳೆ ಆಗ್ತಾ ಇರೋದು. ವಿಪರೀತ ಮಳೆಗೆ ಜನ ಹೈರಾಣಾಗಿ ಹೋಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, chikkamagaluru ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಸದ್ಯದ ಪರಿಸ್ಥಿತಿ ಏನು? ಎಲ್ಲೆಲ್ಲಿ ಏನೇನು ಅವಾಂತರ ಸೃಷ್ಟಿಯಾಗಿದೆ?
chikkamagaluru ಜಿಲ್ಲೆಯ ಬಯಲುಸೀಮೆ ಭಾಗದಲ್ಲಿ ಹಿಂಗಾರು ಮಳೆ ಸಾಕಷ್ಟು ಆರ್ಭಟವನ್ನ ಮುಂದುವರೆಸಿದೆ. chikkamagaluru ನಗರ ಸೇರಿದಂತೆ kadur ತಾಲೂಕಿನ ಹಲವು ಭಾಗಗಳಲ್ಲಿ ಧಾರಾಕಾರವಾಗಿ ಸುರಿದಿರುವಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಕೂಡ ಈಗಾಗಲೇ ಸೃಷ್ಟಿಯಾಗಿರ್ತಕ್ಕಂಥದ್ದು. ಬೆಳಗಾಗುವುದರೊಳಗೆ ಮಾಯವಾದಂತಹ ಪುರಾತನ ಬಾವಿ, ಅಂದ್ರೆ ಇದ್ದ ಒಂದು ಬಾವಿಯು ಕೂಡ ಈಗಾಗಲೇ ಭಾರಿ ಮಳೆಗೆ ಕುಸಿದು ಹೋಗಿರುವಂತಹ ಘಟನೆ ನಡೆದಿರುವಂತದ್ದು. ಬಾವಿ ಇತ್ತು ಎಂಬ ಒಂದು ಚಿಕ್ಕ ಸುಳಿವು ಕೂಡ ಇಲ್ಲದಂತೆ ಸಂಪೂರ್ಣವಾಗಿ ರಾತ್ರಿಯೇ ಕುಸಿದಿರುವಂತಹ ಪುರಾತನ ಬಾವಿ. ಹಾಗಾಗಿ ಸಾಕು ಬೆಳಿಗ್ಗೆ ಎದ್ದು ನೋಡಿದ ತಕ್ಷಣ ಗ್ರಾಮಸ್ಥರಿಗೆ ಒಂದ್ ಕಡೆ ಶಾಕ್ ಕೂಡ ಆಗಿರತಕ್ಕಂಥದ್ದು. ಬಾವಿ ಇತ್ತ ಅಂದ್ರೆ ಕಲ್ಲಿನಿಂದ ಮಾಡಲಾಗಿರ್ತಕ್ಕಂತಹ ಬಾವಿ ಅದು. ಗ್ರಾಮದಲ್ಲಿ ಹಿಂದೆ ಹಳ್ಳಿ ಕಡೆ ಒಂದೊಂದು ಬಾವಿ ಇರ್ತವೆ. ಗ್ರಾಮದಲ್ಲಿ ಈ ಕುಡಿಯೋ ನೀರಿಗಾಗಿ ಸುಮಾರು ಒಂದು 60-70 ವರ್ಷಗಳ ಹಿಂದೆ, 100 ವರ್ಷಗಳ ಹಿಂದೆ ಈ ತರದ ಒಂದು ಬಾವಿಯನ್ನ ತೋಡಿ ಆ ಕಲ್ಲಿನಲ್ಲಿ ಬಾವಿಯನ್ನು ಕಟ್ಟಿರ್ತಾರೆ. ಆದ್ರೆ ಭಾರಿ ಮಳೆಗೆ ಆ ಬಾವಿ ಕೂಡ ಈಗಾಗ್ಲೇ ಕುಸಿದು ಹೋಗಿರುವಂತದ್ದು. kadur ತಾಲೂಕಿನ ಗಣಪತಿಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಕಳೆದ 4-5 ದಿನಗಳಿಂದ ನಿರಂತರವಾಗಿ ಸುರಿತಕ್ಕಂತಹ ಮಳೆಗೆ ಈ ರೀತಿಯ ಅವಘಡ ಆಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈ ಕಡೆಗೆ ಬಾರೆಯ. ಅಲ್ಲಿ ಬಡ್ಡಿ ಕಳ್ಸ್ಕೊಂಡೈತೆ.
ಕೊಡಗು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆ ಅಕ್ಟೋಬರ್ ತಿಂಗಳಲ್ಲೂ ಭರ್ತಿಯಾದ ಹಾರಂಗಿ ಜಲಾಶಯ. ಹಾರಂಗಿ ಜಲಾಶಯಕ್ಕೆ 8200 ಕ್ಯೂಸೆಕ್ ಒಳಹರಿವು, ಜಲಾಶಯದಿಂದ 5000 ಕ್ಯೂಸೆಕ್ ಹೊರಹರಿವು. ಮುನ್ನೆಚ್ಚರಿಕಾ ಕ್ರಮವಾಗಿ ನದಿಗೆ ಹೆಚ್ಚುವರಿ ನೀರು ಬಿಡುಗಡೆ. ಮೈದುಂಬಿ ಹರಿತಾ ಇರುವ ಹಾರಂಗಿ ಜಲಾಶಯ. ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಹಾರಂಗಿ ಜಲಾಶಯ. ಕೊಡಗು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆ ಅಕ್ಟೋಬರ್ ತಿಂಗಳಲ್ಲೂ ಕೂಡ ಭರ್ತಿಯಾದ ಹಾರಂಗಿ ಜಲಾಶಯ. ಹಾರಂಗಿ ಜಲಾಶಯಕ್ಕೆ 8200 ಕ್ಯೂಸೆಕ್ ಒಳಹರಿವು, ಜಲಾಶಯದಿಂದ 5000 ಕ್ಯೂಸೆಕ್ ಹೊರಹರಿವು. ಮುನ್ನೆಚ್ಚರಿಕಾ ಕ್ರಮವಾಗಿ ನದಿಗೆ ಹೆಚ್ಚುವರಿ ನೀರು ಬಿಡುಗಡೆ. ಮೈದುಂಬಿ ಹರಿತಾ ಇರುವ ಹಾರಂಗಿ ಜಲಾಶಯ. ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಹಾರಂಗಿ ಜಲಾಶಯ.